So guys, welcome back with another videos. ಏನು ಡೈಟ್ ವಿಷಯಕ್ಕೆ ಬರ್ತೀನಿ. ಬಿಗ್ ಬಾಸ್ ಅವ್ರ ಕಡೆಯಿಂದ ಒಂದು ಪ್ರೋಮೋ ಅಪ್ಡೇಟ್ ಮಾಡಿದ್ದಾರೆ. ಆ್ಯಂಡ್ ಈ ಪ್ರೋಮೋ ನೋಡಿದ್ರೆ ಒಂದು ವಿಷಯ ಅಂತೂ ಕ್ಲಿಯರ್ ಆಗುತ್ತೆ, ಇಲ್ಲಿ ಎರಡು ಟೀಮ್ ಫಾರ್ಮ್ ಆಗಿದೆ. ಜೊತೆಗೆ ಇಲ್ಲಿರುವಂಥ ಸ್ಪರ್ಧಿಗಳು ಆಲ್ರೆಡಿ ತುಂಬ ಜನದ ಬಗ್ಗೆ ಮಾತಾಡಿಕೊಂಡು ಈಗ ಟಾರ್ಗೆಟ್ ಮಾಡೋ ರೀತಿ ಕೂಡ ಕಾಣಿಸ್ತಿರುವಂಥದ್ದು. ಆಲ್ರೆಡಿ ಒಂದಿಷ್ಟು ಥಾಟ್ ತಲೆಯಲ್ಲಿ ಕೂತಿತ್ತು ಅಂದರೆ ಡಿಸ್ಕಷನ್ ಮಾಡಿ, ಇವಾಗ ವ್ಯಕ್ತಿಗಳ ಜೊತೆ ಮಾತಾಡ್ಬೇಕಾದ್ರೆ ನೀವು ಎಷ್ಟೇ ನಾಟಕ ಮಾಡಿದ್ರು ಕೂಡ ಮನಸ್ಸಲ್ಲಿ ಇನ್ನೊಂದೇನೋ ಇರುತ್ತೆ, ಅದು ಇವಾಗ ಜಗಳ ಆಡ್ಬೇಕಾದ್ರೆ ಎಲ್ಲ ಕೂಡ ಆಚೆ ಬರುತ್ತೆ. ಇವಾಗ ಏನು ಗೊತ್ತಾ, ಎಪಿಸೋಡ್ನ ಕ್ಲಿಯರಾಗಿ ಅಬ್ಸರ್ವ್ ಮಾಡ್ತಿರೋರಿಗೆ, ಲೈವ್ಗಳನ್ನ ಕ್ಲಿಯರಾಗಿ ನೋಡ್ತಿರೋರಿಗೆ ಇಲ್ಲಿ ಏನಾಗ್ತದೆ ಏನು ಕತೆ ಅಂತ ತುಂಬ ಚೆನ್ನಾಗಿ ಗೊತ್ತಾಗ್ತದೆ. ಜೊತೆಗೆ ಇವಾಗ ಬಿಗ್ ಬಾಸ್ ಮನೇಲಿ ಅಶ್ವಿನಿ ಗೌಡ ವರ್ಸಸ್ ಕಾವ್ಯ ನಡೀತಾ ಇದೆ. ಇವರಿಬ್ಬರು ಜಗಳದಲ್ಲಿ ಯಾರು ರೈಟು ಯಾರು ರಾಂಗು ಏನು ಕತೆ ನೋಡೋಣ. ಜೊತೆಗೆ ಪವರ್ ಕಾರ್ಡ್ ಅಂತೆಲ್ಲ ಬರ್ತಾ ಇದೆ. ಅಶ್ವಿನಿ ಗೌಡ ಅನ್ನುವಂಥ ನೇಮ್ ಏನಿದೆ ಅದು ಜಸ್ಟ್ ಒಂದು ಹೆಸರ ಅಥವಾ ಪವರ್ ಕಾರ್ಡ ಅಂತ ಒಂದು ಕ್ಯಾಪ್ಷನ್ ಹಾಕಿನೇ ಒಂದು ಪ್ರೋಮೋ ಅಪ್ಡೇಟ್ ಮಾಡಿರುವಂಥದ್ದು. ಸೊ ಪ್ರೋಮೋ ನೋಡ್ಕೊಬೇಡ, ಡೀಟೇಲಾಗಿ ಮಾತಾಡೋಣ ಮೇಲೆ ಬನ್ನಿ.
ಡಿಸ್ಕಷನ್ ನೀನ್ ರೈಟ್ ನಾನ್ ರಾಂಗ್ ಅಂತಲ್ಲ, ಅಟ್ಲೀಸ್ಟ್ ನಾವು ಮಾತಾಡ್ಕೊಳಕ್ ಒಂದ್ ವೇದಿಕೆ ಸಿಕ್ಕಿತ್ತಲ್ಲ ನಮ್ಗೆ, ಅದಾಗ್ಲಿಲ್ವಲ್ಲ.
ನಿಜ.
ನಿಮ್ಮ ಮತ ನನಗೆ ಅವಶ್ಯಕತೆ ಇರ್ಲಿಲ್ಲ.
ಯಾಕೆ?
ಏನ್ ಅವಶ್ಯಕತೆ ಇಲ್ಲ, ಅದು ನಿನ್ನ ವ್ಯಕ್ತಿತ್ವ. ಬರೀ ಅಶ್ವಿನಿ ಗೌಡ ಹೆಸರು ಹೇಳ್ಕೊಂಡು ಪವರ್ ಕಾರ್ಡ್ ಯೂಸ್
ಯಾಕೆ ಗುರು? ಶುರು ಆಯ್ತು. ರಾಂಗ್. ನೀನು ಯಾವಳೆ?
ಇಂದು ರಾತ್ರಿ 9:30ಕ್ಕೆ.
ಏನು ಅನ್ಸುತ್ತೆ ಗೈಸ್ ಈ ಪ್ರೋಮೋ ನೋಡಿ? ಕಮೆಂಟ್ ಸೆಕ್ಷನ್ ತಿಳಿಸಿ ನೋಡೋಣ. ಬಟ್ ಒಂದಂತೂ ಹೇಳ್ತೀನಿ, ಈ ಬಿಗ್ ಬಾಸ್ ಮನೇಲಿ ಹುಡುಗರು ತುಂಬ ಬೆಸ್ಟ್ ಇದ್ದಾರಪ್ಪ. ಯಾಕೋ ಹುಡುಗಿರು ಸ್ವಲ್ಪ ತಾಳ್ಮೆ ಅನ್ನೋದೇ ಇಲ್ಲ. ಆ್ಯಕ್ಚುಲಿ ಹುಡುಗರು ಹಿಂಗೆ ಆಡಬೇಕು ಅಂತ ಅನಿಸುತ್ತೆ, ಬಟ್ ಹುಡುಗರು ತುಂಬ ತಾಳ್ಮೆಯಿಂದ ಮೆಚುರಿಟಿಯಿಂದ ತುಂಬ ವಿಷಯಗಳನ್ನ ಹ್ಯಾಂಡಲ್ ಮಾಡ್ತಾಯಿದ್ದಾರೆ. ಅದೇ ಹುಡುಗಿರಂತ ಬಂದಾಗ ಬರೀ ಜಗಳ, ವಾಯ್ಸ್ ರೈಸ್ ಮಾಡೋದು, ದೊಡ್ಡ ಮಟ್ಟಕ್ಕೆ ಕಿರ್ಚಾಡೋದು ಇದೇ ಆಗ್ತಾಯಿದೆ. ಇದ್ರ ಬಗ್ಗೆ ಏನು ಅನಿಸುತ್ತೆ ಗೈಸ್? ಒಂದು ಸಲ ಎರಡು ಸಲ ಆದರೆ ಸರಿ, ಎಲ್ಲರ ಕಡೆಯಿಂದ ಅದು ಜಾಸ್ತಿ ರಿಪೀಟೆಡ್ ಆಗ್ತಿರ್ಬೇಕಾದ್ರೆ ಸ್ವಲ್ಪ ಬೇಜಾರಾಗುತ್ತೆ. ಜೊತೆಗೆ ಇಲ್ಲಿ ಬಂದಿರುವಂಥ ಪದಗಳಾಗ್ಬೋದು, ಜೊತೆಗೆ ಕೆಲವೊಬ್ಬ ಸ್ಪರ್ಧಿಗಳನ್ನ ನೋಡುವಂಥ ರೀತಿಗಳಾಗ್ಬೋದು, ಎಲ್ಲವೂ ಕೂಡ ಮ್ಯಾಟ್ರ್ ಆಗುತ್ತೆ. ಆ್ಯಂಡ್ ಇಲ್ಲಿ ಅಶ್ವಿನಿ ಗೌಡ, ನಿಮ್ಮ ಪ್ರಕಾರ ಅಶ್ವಿನಿ ಗೌಡ ಅವ್ರು ತಪ್ಪು ಅನ್ಸುತ್ತಾ ಅಥವಾ ಕಾವ್ಯ ತಪ್ಪು ಅನ್ಸುತ್ತಾ? ಕಮೆಂಟ್ ಸೆಕ್ಷನ್ ತಿಳಿಸಿ. ಆ್ಯಂಡ್ ಕೆಲವು ಮಾತುಗಳಿದೆ, ಆ ಮಾತುಗಳನ್ನ ಕೇಳ್ತಾ ರಿಯಾಕ್ಷನ್ ಕೊಡ್ತಾ ಮಾತಾಡ್ತಾ ಹೋಗೋಣ ಬನ್ನಿ.
ಡಿಸ್ಕಷನ್ ನೀನ್ ರೈಟ್ ನಾನ್ ರಾಂಗ್ ಅಂತಲ್ಲ.
ಇಲ್ಲಿ ಆ್ಯಕ್ಚುಲಿ ಒಂದು ಡಿಸ್ಕಷನ್ ಮಾಡುವಂಥ ಒಂದೇನೋ ಸಂದರ್ಭ ಬಂದಿದೆ ಅಂತ ಅನ್ಸುತ್ತೆ ಈ ಬಿಗ್ ಬಾಸ್ ಮನೆಯಲ್ಲಿ. ಸೊ ಅದನ್ನೇ ಇಲ್ಲಿ ಎಕ್ಸ್ಪ್ಲೇನ್ ಮಾಡೋ ರೀತಿ ಇದೆ ಕಾವ್ಯ ಅವ್ರಿಗೆ ಅಶ್ವಿನಿ ಗೌಡ, ಓಕೆನಾ? ಈಗ ಅದನ್ನು ಕ್ಲಿಯರಾಗಿ ಹೇಳ್ತಿದ್ದಾರೆ, ಇಲ್ಲಿ ನಾನು ರೈಟು ನೀನು ರೈಟ್ ಅಂತ ಅಲ್ಲ, ರಾಂಗ್ ರೈಟ್ ಅನ್ನೋ ಕತೆ ಅಲ್ಲ, ಬಟ್ ಡಿಸ್ಕಷನ್ ಮಾಡುವಂಥದ್ದು ಮುಖ್ಯ ಅಂತ. ಹೌದು, ಎಷ್ಟೋ ವಿಷಯಗಳಲ್ಲಿ ಡಿಸ್ಕಷನ್ ಮಾಡಿದ್ರೆ ಎಷ್ಟೋ ಪ್ರಾಬ್ಲಮ್ಗಳು ಸಾಲ್ವ್ ಆಗುತ್ತೆ. ಸೊ ಹಾಗಾಗಿ ಡಿಸ್ಕಷನ್ ಮಾಡಿ ಕ್ಲಿಯರ್ ಮಾಡ್ಕೊಳ್ಳೋದು ಒಳ್ಳೆಯದು. ಇವಾಗ ಮಾತಾಡಿಬಿಟ್ರೆ ಯಾವುದೇ ದೊಡ್ಡ ಪ್ರಾಬ್ಲಮ್ಗಳಿದ್ರು ಕೂಡ ಸಾಲ್ವ್ ಆಗಿಬಿಡುತ್ತೆ. ಮಾತಾಡಲಿಲ್ಲ ಅಂದರೆ ಆ ಡಿಸ್ಕಷನ್ ಆಗಿ ಅವ್ರ ಮಧ್ಯೆ ಏನೇನು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಇರುತ್ತೆ, ಒಂದು ಏನೇನು ಪ್ರಾಬ್ಲಮ್ಗಳಿರುತ್ತೆ ಅದನ್ನು ಕ್ಲಿಯರ್ ಮಾಡ್ಕೊಳ್ಳಿ ಅಂದರೆ ಅದು ಇನ್ನೂ ದೊಡ್ಡದಾಗ್ತಾನೆ ಹೋಗುತ್ತೆ ಹೊರತು ಕಡಿಮೆ ಅಂತೂ ಆಗಲ್ಲ. ಸೊ ಹಾಗಾಗಿ ಇಲ್ಲಿ ಮೇಯ್ನಾಗಿ ಒಂದು ಡಿಸ್ಕಷನ್ ಆಗಬೇಕಾಗತ್ತೆ. ಡಿಸ್ಕಷನ್ ಆಗೋದ್ರಿಂದ ಎಷ್ಟೋ ವಿಷಯಗಳು ತುಂಬ ಸಾಲ್ವ್ ಆಗುತ್ತೆ. ಹಾಗಾಗಿ ಅಶ್ವಿನಿ ಗೌಡವರು ಹೇಳೋದ್ರಲ್ಲಿ ರೈಟ್ ಇದೆ.
ನಾವು ಮಾತಾಡ್ಕೊಳಕ್ ಒಂದ್ ವೇದಿಕೆ ಇತ್ತಲ್ಲ ನಮ್ಗೆ, ಅದಾಗ್ಲಿಲ್ವಲ್ಲ ಇವತ್ತು.
ಆ್ಯಂಡ್ ಇಲ್ಲಿ ಒಂದು ಕ್ಲಿಯರ್ ಗೊತ್ತಾಗ್ತಿರೋದೇನಪ್ಪ ಅಂದರೆ, ಈಗ ಒಂದು ಡಿಸ್ಕಷನ್ಗೋಸ್ಕರ ಒಂದು ವೇದಿಕೆ ಸಿಕ್ಕಿದೆ, ಅಲ್ಲಿ ಏನೋ ಕರೆದಿರ್ಬೋದು ಅಥವಾ ಮಾತಾಡೋಕ್ಕೆ ಏನೋ ಹೇಳಿರ್ಬೋದು ಅಂತ ಅನ್ಸುತ್ತೆ. ಆವಾಗ ಇಲ್ಲಿ ಕಾವ್ಯರ ಕಡೆಯಿಂದ ಅದಕ್ಕೆ ಒಂದು ಅಕ್ಸೆಪ್ಟ್ ಬಂದಿಲ್ಲ ಅನ್ಸುತ್ತೆ, ಅಕ್ಸೆಪ್ಟ್ ಮಾಡಿಲ್ಲ ಅನ್ಸುತ್ತೆ, ರಿಜೆಕ್ಟ್ ಮಾಡೋ ರೀತಿ ಇದೆ. ಸೊ ಅವರು ಡಿಸ್ಕಷನ್ ಮಾಡೋ ಅವಶ್ಯಕತೆ ಇಲ್ಲ ಅನ್ನೋ ರೀತಿ ಹೋಗಿದ್ದಾರೆ ಅನ್ಸುತ್ತೆ. ಆ್ಯಂಡ್ ಇಲ್ಲಿ ಅಶ್ವಿನಿ ಗೌಡ ಹೇಳೋದು ಅರ್ಥ ಇದೆ, ಓಕೆನಾ. ಬಟ್ ಏನಪ್ಪ ಅಂದರೆ, ಡಿಸ್ಕಷನ್ ಮಾಡೋದಕ್ಕೆ, ವಿಷಯಗಳನ್ನ ಕ್ಲಿಯರ್ ಮಾಡ್ಕೊಳ್ಳೋದಕ್ಕೆ ನಿಮಗೆ ಒಂದು ಸ್ಟೇಜೇ ಬೇಕು ಅಂತ ಏನಿಲ್ಲ. ನೀವು ನಾರ್ಮಲಾಗಿ ಕೂತ್ಕೊಂಡೇ ಡಿಸ್ಕಷನ್ ಮಾಡ್ಬೋದು, ವಿಷಯಗಳನ್ನ ಕ್ಲಿಯರ್ ಮಾಡ್ಕೋಬೋದು. ಒಂದು ಸ್ಟೇಜಲ್ಲಿ ನಿಂತ್ಕೊಂಡಾಗ ಏನಾಗುತ್ತೆ ಅಂದರೆ ವಾದಕ್ಕೆ ಹಿಡಿತೀರಾ. ಯಾಕಂದ್ರೆ ನಾನು ನೋಡಿದ್ದೀನಿ ಅಶ್ವಿನಿ ಗೌಡ ಅವರು ಜಾನ್ವಿಯವ್ರ ಜೊತೆ ಹೇಗೆ ವಾದ ಮಾಡ್ರು ಅಂತ. ಫಸ್ಟು ಅಷ್ಟೊಂದು ಕ್ಲೋಸ್ ಇರುವಂತಹ ಜಾನ್ವಿ, ಅದು ಆ್ಯಕ್ಚುಲಿ ಅವ್ರು ಎಷ್ಟು ಸಪೋರ್ಟಿವ್ ಆಗಿ ಬಂದಿದ್ರು ಅಶ್ವಿನಿ ಗೌಡ ಅವ್ರಿಗೆ, ಓಕೆನಾ. ಆದರೂ ಕೂಡ ಅಶ್ವಿನಿ ಮೇಡಮ್ ಮಾಡಿದ್ದೇನು, ಅದನ್ನು ವಿಷಯ ಮೊಲ ಮತ್ತು ಆಮೆ ಅದನ್ನು ರಾಂಗಾಗಿ ಪರ್ಸ್ಪೆಕ್ಟಿವ್ ತೊಗೊಂಡು ಅದೇನೋ ಆಮೆ ಮೊಲ ಕತೆ ನೀವು ನೋಡಿದ್ದೀರಾ, ಅದರಲ್ಲಿ ಫಾಸ್ಟ್ ಮತ್ತು ಸ್ಲೋ ಎರಡೇ ಕಾನ್ಸೆಪ್ಟ್ ಇರುವಂಥದ್ದು. ಬಟ್ ಇಲ್ಲಿ ಹಳ್ಳ ಗಿಳ್ಳ ಎಲ್ಲ ಬರುತ್ತೆ, ಚೂರಿ ಅನ್ನೋದು ಬರುತ್ತೆ, ಮುಂದೆ ತಳ್ಬಿಟ್ಟು ಹಿಂದೆ ಚೂರಿ ಹಾಕ್ತಾರೆ. ಈ ಸಲ ತಪ್ಪಾಗಿ ಅರ್ಥ ಮಾಡ್ಕೊಂಡಿರ್ತಾರೆ, ಅವ್ರ ಬಗ್ಗೆನೇ ನೆಗೆಟಿವ್ ಥಿಂಕ್ ಮಾಡಿ ಇವಾಗ ಅವ್ರ ಜೊತೆ ಕರೆಕ್ಟಾಗಿ ಮಾತಾಡೋದೇ ಇಲ್ಲ. ಸೊ ಇಲ್ಲೇ ಗೊತ್ತಾಗುತ್ತೆ ಇವ್ರು ಯಾವ ಥರ ತಗೊಂಡು ಹೋಗ್ತಾರೆ ಅಂತ, ಓಕೆನಾ. ಮ್ಯಾನಿಪುಲೇಟ್ ಕೂಡ ಮಾಡ್ತಾರೆ ಆ್ಯಂಡ್ ಅವ್ರು ಹೇಳಿದ್ದೇ ಸರಿ ಅಂತ ಅಂದ್ಕೊಂಡು ಅದಕ್ಕೆ ತಕ್ಕಂತೆ ವಾದ ಮಾಡ್ತಾರೆ. ಸೊ ಅಲ್ಲೇ ಎಡುತ್ತಿರೋದು ಕೂಡ ಹೌದು, ಓಕೆನಾ. ಸೊ ಹಾಗಾಗಿ ಅಲ್ಲಿ ಒಂದು ಸ್ಟೇಜ್ ಅಂತ ಸಿಕ್ಕಿದಾಗ ಡಿಸ್ಕಷನ್ ಆಗಬೇಕು ಅಥವಾ ವಾದ ಕೇಳಿದ್ದಾರೆ, ಡಿಸ್ಕಷನ್ ಆಗಲ್ಲ, ಅದು ವಾದ ವಿವಾದ ಆಗ್ಬಿಡುತ್ತೆ. ಸೊ ಅಂಥ ಟೈಮಲ್ಲಿ ನನ್ನ ಪ್ರಕಾರ ಡಿಸ್ಕಷನ್ ಮಾಡ್ದಂತೆ ಇರೋದೇ ಒಳ್ಳೆಯದು. ಯಾಕಂದರೆ ಇಲ್ಲಿ ಈ ಒಂದು ವಾದ ವಿವಾದ ಕೇಳಿತು ಅದು ಇನ್ನೂ ಜಾಸ್ತಿನೇ ಆಗುತ್ತೆ. ಡಿಸ್ಕಷನ್ ಮಾಡಲೇಬೇಕು ಅಂದರೆ ನಾರ್ಮಲ್ ಆಗಿದ್ದವ್ರು ಕೂಡ ಮಾಡ್ಬೋದು, ಇದು ನನಗೆ ಅನಿಸಿಕೆ, ಓಕೆನಾ.
ನಿಮ್ಮ ಮತ ನನಗೆ ಅವಶ್ಯಕತೆ ಇರ್ಲಿಲ್ಲ.
ಸೊ ಇಲ್ಲಿ ಈ ಡಿಸ್ಕಷನ್ ಬಗ್ಗೆ ಅವಶ್ಯಕತೆ ಇಲ್ಲ ಅನ್ನೋ ರೀತಿ ಮಾತಾಡ್ತಿರೋದು ಕಾವ್ಯವರು. ಏನು ಡಿಸ್ಕಷನ್ ಏನು ಕತೆ ಅದೆಲ್ಲ ನಮಗೆ ಎಪಿಸೋಡ್ ಗೊತ್ತಾಗುತ್ತೆ. ಬಟ್ ಏನಪ್ಪ ಅಂದರೆ ಕಾವ್ಯರು ಅರ್ಥ ಮಾಡ್ಕೋಬೇಕಾಗುತ್ತೆ, ಒಂದು ಸಲ ನಾವು ಒಬ್ಬ ವ್ಯಕ್ತಿನ ಇಷ್ಟಪಟ್ಟಿಲ್ಲ ಅಂದರೆ ಅದು ಬೇರೆ ಥರನೇ ಹೋಗ್ತಾ ಇರುತ್ತೆ. ಈಗ ಆ್ಯಕ್ಚುಲಿ ನೀವು ಅಬ್ಸರ್ವ್ ಮಾಡಿದ್ರೆ ಅಶ್ವಿನಿ ಗೌಡ ತುಂಬ ಬೇರೆ ಬೇರೆ ಸ್ಟೇಟ್ಮೆಂಟ್ ಕೊಟ್ಬಿಟ್ಟಿದ್ದಾರೆ. ಬಕೀಟ್ ಅನ್ನೋದಾಗ್ಬೋದು, ಫ್ರೀ ಪ್ರಾಡಕ್ಟ್ ಅನ್ನೋದಾಗ್ಬೋದು, ಆ್ಯಂಡ್ ಗಿಲ್ಲಿ ಜೊತೆ ಇರುವಂಥ ವಿಷಯಗಳಿಗಾಗ್ಬೋದು, ತುಂಬ ಮಾತಾಡೋದ್ರಿಂದ ಕಾವ್ಯರಿಗೆ ಇಷ್ಟ ಆಗದೇ ಇರ್ಬೋದು. ಬಟ್ ಅದನ್ನೇ ನಾವು ಕ್ಯಾರಿ ಮಾಡ್ತಾ ಹೋದರೆ ಖಂಡಿತವಾಗ್ಲೂ ಅದು ನಮ್ಮ ಇದಕ್ಕೆ ಎಫೆಕ್ಟ್ ಆಗುತ್ತೆ, ಓಕೆನಾ. ಜೊತೆಗೆ ಇಲ್ಲಿ ಒಂದು ಡಿಸ್ಕಷನ್ ಮಾಡಿ, ಅಂದರೆ ಅಲ್ಲಿ ಡಿಸ್ಕಷನ್ ಆಗಿರೋ ಪರವಾಗಿ ಎಲ್ಲರೂ ನೀಟಾಗಿ ಡಿಸ್ಕಷನ್ ಮಾಡಿ ಸಾಲ್ವ್ ಮಾಡ್ಕೊಂಡ್ರೆ ಚೆನ್ನಾಗಿರೋದು ಅಂತ ಅನಿಸ್ತು ನನಗೆ, ಓಕೆನಾ.
ನನಗೂ ಏನು ಅವಶ್ಯಕತೆ ಇಲ್ಲ.
ಮತ್ತು ಅವಶ್ಯಕತೆ ಇಲ್ಲ ಅಂದರೆ ಯಾಕೆ ನಾಟಕ ಮಾಡ್ತಿದ್ದೀರಾ, ಮತ್ತೆ ಏನು ಕತೆ? ಈಗ ಅವಶ್ಯಕತೆ ಇಲ್ಲ ಅಂದಷ್ಟೇ ನನಗೂ ಅವಶ್ಯಕತೆ ಇರಲಿಲ್ಲ ಅಂತ ಮಾತಾಡ್ತಾರೆ. ಆಮೇಲೆ ಇನ್ನೊಂದು ಹೆಂಗೆ ಗೊತ್ತಾ, ಅಶ್ವಿನಿ ಮೇಡಮ್ಗೆ ಪದಗಳನ್ನ ತುಂಬ ಸಾಫ್ಟಾಗಿ ಮಾತಾಡಬೇಕು ಅಂತ ಅನ್ಸುತ್ತೆ. ಈ ಥರ ಅವಶ್ಯಕತೆ ಇರಲಿಲ್ಲ ನನಗೆ ಅಂದರೆ ಮುಗೀತು, ಅದಕ್ಕೇ ಸ್ವಲ್ಪ ಅವ್ರಿಗೆ ಹೀಗೋ ಟ್ರಿಗರ್ ಆಗುತ್ತೆ. ನಾವು ಅದನ್ನು ನೋಡಿದ್ದೀವಿ. ಈಗ ರಘುವಣ್ಣ ರೂಲ್ಸ್ ಬ್ರೇಕ್ ಮಾಡ್ಬೇಕಾದ್ರೆ ಅವ್ರು ಹೇಳಿದ ಮಾತುಗಳನ್ನ ತಪ್ಪೇ ಇರಲಿಲ್ಲ, ಪಾಪ ವ್ಯಕ್ತಿ ಅಷ್ಟು ಚೆನ್ನಾಗಿ ಮಾತಾಡೋರು. ಹಂಗಂದರೆ ಓ ಏನು ಮನೆ ಮಾತನಾಡ್ತಾ ಈ ರೀತಿ ತೊಗೊಂಡು ಹೊರಟೋಗ್ತಾರೆ. ಸೊ ಹಿಂಗಿರ್ಬೇಕಾದ್ರೆ ಅಶ್ವಿನ್ ಮೇಡಮು ಇದನ್ನು ಕೂಡ ಅದೇ ರೀತಿ ತಗೊಂಡಿದ್ದಾರೆ. ಹಾಗಾಗಿ ನಾವು ರಿಯಾಕ್ಟ್ ಮಾಡೋ ರೀತಿಗಳು ಕೂಡ ಚೇಂಜ್ ಆಗ್ತಿರುತ್ತೆ. ಒಂದು ಏನು ಗೊತ್ತಾ, ಒಂದು ವಿಷಯನ ಒಬ್ಬ ವ್ಯಕ್ತಿ ಯಾವ ಥರ ತಕ್ಕೋತಾನೆ ಅನ್ನೋದ್ರ ಮೇಲೇ ಎಲ್ಲ ವಿಷಯಗಳು ಕೂಡ ಡಿಪೆಂಡ್ ಆಗುತ್ತೆ. ಸೊ ಇಲ್ಲಿ ಅಶ್ವಿನ್ ಮೇಡಮ್ ಎಲ್ಲನೂ ಕೂಡ ತುಂಬ ಲೈಕ್ ಅವರೇನೋ ನಮಗೆ ಟಾರ್ಗೆಟ್ ಮಾಡ್ತಿದ್ದಾರೆ ಅಥವಾ ಅವರೇನೋ ನಮ್ಮ ಮೇಲೆ ದಬ್ಬಾಳಿಕೆ ಮಾಡ್ತಿದ್ದಾರೆ, ಡಾಮಿನೇಟ್ ಮಾಡ್ತಿದ್ದಾರೆ ಅನ್ನೋ ರೀತಿ ತಗೊಳ್ಳೋದ್ರಿಂದನೇ ತುಂಬ ರೀತಿ ಕ್ರಿಯೇಟ್ ಆಗುವಂಥದ್ದು. ಅವ್ರಿಗೆ ಯಾವುದೇ ವಿಷಯಗಳನ್ನ ಕೂಡ ಯಾವುದೇ ರೀತಿ ಹೇಳಿದ್ರು ಕೂಡ ಕಷ್ಟನೇ, ಎಲ್ಲ ಅವ್ರು ಹೇಳ್ದಂಗೆ ಅಥವಾ ಅವ್ರ ಪರ್ಸ್ಪೆಕ್ಟಿವ್ ಸರಿಯಾಗಬೇಕು. ಆ ರೀತಿ ಇದ್ದರೆ ಮಾತ್ರ ಅಕ್ಸೆಪ್ಟ್ ಮಾಡ್ತಾರೆ ಅಶ್ವಿನಿ ಗೌಡವರು, ಇಲ್ಲಾಂದರೆ ಅವ್ರು ಯಾವುದೇ ಕಾರಣಕ್ಕೂ ಅಕ್ಸೆಪ್ಟ್ ಮಾಡಲ್ಲ, ವಾದಕ್ಕೆ ಹಿಡಿತಾರೆ.
ಅದು ನಿಮ್ಮ ಬರೀ
ಅದೇ ಎಲ್ಲ ಒಂದು ಇತ್ತು ಅನ್ಸುತ್ತೆ, ಅದರಲ್ಲೂ ಮಾತಾಡಿಲ್ಲ ಅನ್ನೋ ರೀತಿ ಮಾತುಕತೆ ಬರ್ತಾ ಇದೆ. ಅಂದರೆ ಇವಾಗ ಕಾವ್ಯ ಹೇಳೋದ್ರಲ್ಲೂ ಅರ್ಥ ಇದೆ. ನಾನು ಹೇಳಿದ್ನಲ್ಲ ಮೊದಲೇ ಸಾಫ್ಟ್ ಪಾಯಿಂಟ್.
ಅಶ್ವಿನಿ ಗೌಡ ಹೆಸರು ಹೇಳ್ಕೊಂಡು ಪವರ್ ಕಾರ್ಡ್ ಯೂಸ್ ಮಾಡ್ತಿದ್ಯಾ ಅಷ್ಟೇ.
ಅಶ್ವಿನಿ ಗೌಡ ಹೆಸರು ಹೇಳ್ಕೊಂಡು ಪವರ್ ಕಾರ್ಡ್ ಯೂಸ್ ಮಾಡ್ಕೋತಿದ್ಯಾ ಅನ್ನೋ ಮಾತು ಬರ್ತಾ ಇದೆ. ಏನು ಗೈಸ್, ನಿಮ್ಮ ಪ್ರಕಾರ ಅಶ್ವಿನಿ ಗೌಡ ಅನ್ನುವಂಥದ್ದು ಪವರ್ ಕಾರ್ಡಾ ಅಥವಾ ಬರೀ ಒಂದು ಹೆಸರಾ? <laughs> ಕಮೆಂಟ್ ಸೆಕ್ಷನ್ ತಿಳಿಸಿ. ಬಟ್ ನನ್ನ ಪ್ರಕಾರ ಏನು ಗೊತ್ತಾ, ಇದಕ್ಕೆಲ್ಲ ಕಾರಣ ಏನಪ್ಪ ಅಂದರೆ ಈ ಡಿಸ್ಕಷನ್ ಆಗುತ್ತಲ್ಲ ಇವರು ಟೀಮಲ್ಲಿ, ಅದು ಅಂತಲೇ ಹೇಳ್ಬೋದು. ಯಾಕೆ ಈ ಮಾತು ಹೇಳ್ತಿದ್ದೀನಿ ಅಂದರೆ ಇದು ಆಲ್ರೆಡಿ ಒಂದು ಡಿಸ್ಕಷನ್ ಆಗ್ತಾಯಿತ್ತು. ಯಾರು RashikaShetty ಮತ್ತು ಇವರು ರಿಷಾ ಮಾತಾಡ್ತಿರ್ಬೇಕಾದ್ರೆ ಕಾವ್ಯ ಅವ್ರ ಹೆಸರು ಹೇಳ್ಕೊಂಡು ಬರ್ತಿದಾರೆ, ಲೈಲೈಟ್ ಆಗ್ತಾರೆ, ಅದು ಇದು ಅನ್ನೋದು ರೀತಿ ಎಲ್ಲ ಬರ್ತಾ ಇರುತ್ತೆ. ಇವ್ರ ಟೀಮಲ್ಲಿ ಡಿಸ್ಕಷನ್ ಆಗ್ತಿರುತ್ತೆ, ಓಕೆನಾ. ಸೊ ಈ ಮಾತುಗಳಲ್ಲಿ ಬರ್ತಿರೋಂಥದ್ದು. ಇವಾಗ ಅಂದ್ಕೊಂಡಿದ್ದಾರೆ ಇವ್ರು ನನ್ನ ಹೆಸರು ತಗೊಂಡು ನನ್ನ ಹೆಸರು ಹೇಳ್ಕೊಂಡು ಬೆಳೆ ಬೇಸ್ಕೊತಿದ್ದಾರೆ. ಇವಾಗ ಗಿಲ್ಲಿ ಆಗೋಯ್ತು, ಇವಾಗ ಇವರು ಕಾವ್ಯ ಎಷ್ಟು ಇಂಡಿವಿಜುವಲ್ ಆಗಿ ಆಡ್ತಿದ್ದಾರೆ ಅಂತ ನಾವೆಲ್ಲ ನೋಡ್ತಾ ಇದ್ದೀವಿ. ಜೊತೆಲಿರೋದೇ ಪ್ರಾಬ್ಲಮ್ ಅನ್ನೋದಾದ್ರೆ ಇವ್ರುಗಳು ಜೊತೆಲಿದ್ದಾರೆ, ಅದೇ ಪ್ರಾಬ್ಲಮ್ ಆಗಬೇಕಲ್ವಾ. ಬಟ್ ಜೊತೆಲಿರೋದೆಲ್ಲ ಪ್ರಾಬ್ಲಮ್ ಆಗಬೇಕಲ್ವ ಅಂತ, ಜೊತೆಲಿದ್ದು ಏನು ಮಾಡ್ತಿದ್ದೀರಾ, ಹೇಗೆ ಆಟ ಆಡ್ತಿದ್ದೀರಾ ಅನ್ನೋದು ಪ್ರಾಬ್ಲಮ್ ಆಗಬೇಕು. ಸೊ ಅಲ್ಲಿ ಗೊತ್ತಾಗುತ್ತೆ ಯಾರು ಯಾವ ಥರ ಇದ್ದಾರೆ, ಏನು ಕತೆ ಅನ್ನೋದ್ರ ಮೇಲೆ ಅದು ಪ್ರಾಬ್ಲಮ್ಮಾ ಅಥವಾ ಏನು ಪ್ರಾಬ್ಲಮ್ ಇಲ್ವಾ ಅಂತ ನಮ್ಗೆ ನೋಡೋರು ಗೊತ್ತಾಗುತ್ತೆ, ಓಕೆನಾ. ಇಲ್ಲಿ ಅದೇ ವಿಷಯಗಳು ಅಲ್ಲಿ ಏನು ಡಿಸ್ಕಷನ್ ಮಾಡ್ತಿದ್ದಾರೆ ಗ್ರೂಪ್ ಮಾಡಿಕೊಂಡು, ಅದರಿಂದನೇ ಆಗ್ತಿರುವಂಥ ಎಡವಟ್ಗಳು ಅಂತಲೇ ಹೇಳ್ಬೋದು. ಈ ಎಡವಟ್ಟಿನ ಮುಂದೆ ಹೋಗ್ತಾ ಹೋಗ್ತಾ ಇವ್ರಿಗೇನೆ ಜಾಸ್ತಿ ಎಫೆಕ್ಟ್ ಆಗ್ತಾ ಹೋಗುತ್ತೆ. ಬಟ್ ಪವರ್ ಕಾರ್ಡು ಅಂದರೆ ಆ ಭ್ರಮೇಲಿದ್ದಾರೆ ಅಂತ ಅನ್ಸುತ್ತೆ. ನಾನೇ ಇಲ್ಲಿ ಸುಪ್ರೀಂ, ನನ್ನ ಹೆಸ್ರು ಹೇಳ್ಕೊಂಡು ಇವರೆಲ್ಲ ಬೆಳೆ ಬೆಸ್ಕೊತಿದ್ದಾರೆ, ನನ್ನ ಹೆಸರಿಂದನೇ ಇವ್ರು ಬದುಕ್ತಿದ್ದಾರೆ, ಇದನ್ನು ಫಸ್ಟ್ ಬಿಡಬೇಕಾಗುತ್ತೆ. ಅಲ್ಲಿ ಅವ್ರಿಗೆ ಅಂತ ಫ್ಯಾನ್ ಬೇಸ್ ಇದೆ, ಅವ್ರಿಗೆ ಅಂತ ಸಪೋರ್ಟ್ ಮಾಡೋರಿದ್ದಾರೆ. ಸೊ ಹಾಗಾಗಿ ಅವ್ರವ್ರು ಏನೇನೋ ಮಾಡ್ಕೊಂಡಿದ್ದಾರೆ, ಅದನ್ನು ಬಿಟ್ಬಿಟ್ಟು ನನ್ನಿಂದ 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 ನಾನು ನಾನು ನಾನು, ಇದು ಒಳ್ಳೇದಲ್ಲ ಅನ್ಸುತ್ತೆ.
ನಿನ್ನ ಹೆಸರು ತಗೊಂಡ್ಬೇಡ
ನೋಡಿ ಇವಾಗ ಯಾರಿಗೆ ತಾನೇ ಟ್ರಿಗರ್ ಆಗಲ್ಲ. ಆಮೇಲೆ ಸುದೀಪಣ್ಣ ಹೇಳಿದ ಮಾತು ತಲೆಗೆ ಹೋಗ್ತಾನೇ ಇಲ್ಲ ಗುರು ಇವ್ರುಗಳಿಗೆ. ಇವಾಗ ರೆಸ್ಪೆಕ್ಟ್ ಕೊಟ್ಟು ಮಾತಾಡ್ತೀರಾ, ಎಲ್ಲರೂ ರೆಸ್ಪೆಕ್ಟ್ ಕೊಟ್ಟೇ ಮಾತಾಡಿ, ರೆಸ್ಪೆಕ್ಟ್ ಕೊಡಲ್ವಾ ನಾರ್ಮಲ್ ಮಾತಾಡಿ. ನಾರ್ಮಲ್ ಆಗಿದ್ದಾಗ ನೀವುಗಳೇ ನೀನು ತಾನು ಹಾಗೆ ಹೀಗೆ ಅಂತ ಮಾತಾಡ್ತೀರಾ, ಸುದೀಪಣ್ಣ ಇದನ್ನೇ ಹೇಳಿದಂಥದ್ದು. ಆದರೆ ಇವಾಗ ನೀನು ಅಂದರೆ ಅಫೆಂಡ್ ಆಗ್ತೀರಾ, ನೀನು ಅಂದ್ಬಿಟ್ರೆ ಕೋಪ ಬರುತ್ತೆ ಅಂದರೆ ಬೇರೆ ಟೈಮ್ಲೆಲ್ಲ ನೀನು ತಾನು ಯಾಕೆ ಅಂತ ಯಾಕೆ ಮಾತಾಡ್ತೀರಾ? ಇವಾಗ ಎಪಿಸೋಡ್ ತೆಗೆದು ನೋಡ್ರಪ್ಪ, ಇವ್ರು ಎಲ್ಲೂ ಕೂಡ ನೀನು ಅಂತ ಯೂಸೇ ಮಾಡಲ್ವಾ, ತಾನು ಅಂತ ಯೂಸ್ ಮಾಡಲ್ವಾ, ಅದು ಇದು ಅಂತ ಯೂಸ್ ಮಾಡಲ್ವಾ, ಮಾಡ್ತಾರೆ. ರೆಸ್ಪೆಕ್ಟ್ ಕೊಟ್ಟು ಮಾತಾಡೋದಿಲ್ಲ, ಅದನ್ನು ನಾವು ತಪ್ಪು ಅಂತ ಹೇಳಲ್ಲ, ಯಾಕಂದರೆ ಅದು ನಾರ್ಮಲಾಗಿ ಮಾತಾಡ್ತಾರೆ, ಅದ್ರಲ್ಲಿ ಯಾವುದೇ ಪ್ರಾಬ್ಲಮ್ ಇಲ್ಲ. ಆದರೆ ಈ ಥರ ಜಗಳಗಳಂತ ಬಂದಾಗ ಪ್ರತಿಯೊಂದು ಪ್ರಾಬ್ಲಮ್ ಆಗುತ್ತೆ. ಇದನ್ನೇ ಸುದೀಪಣ್ಣ ಹೇಳಿದಂಥದ್ದು. ಆದರೆ ಅರ್ಥ ಮಾಡ್ಕೋತಿದ್ದಾರೆ ಅಶ್ವಿನ್ ಮೇಡಮ್, ಅರ್ಥ ಮಾಡ್ಕೋತಿಲ್ಲ. ಬಟ್ ಈ ವಾರ ಅದೇನು ಮಾಡ್ತಾರೆ ಸುದೀಪಣ್ಣ ನೋಡೋಣ, ಕಾದು ನೋಡಬೇಕಷ್ಟೇ, ಓಕೆನಾ. ಆ್ಯಂಡ್ ಇಲ್ಲಿ ಬಂದ್ಬಿಟ್ಟು ನಾನು ಪವರ್ ಕಾರ್ಡ್ ಯೂಸ್, ನನ್ನ ಹೆಸರು ಪವರ್ ಕಾರ್ಡ್ ಅದು, ಅದನ್ನು ಯೂಸ್ ಮಾಡ್ಕೊಂಡು ನೀನು ಹಂಗೆ ಹಿಂಗೆ ಅಂದಾಗ ಯಾರಿಗೆ ತಾನೇ ಕೋಪ ಬರಲ್ಲ, ಅದೇ ಆಗ್ತಿರುವಂಥದ್ದು. ಸಿಂಪಲ್ ಗುರು ಇದು. ನೀವು ರೆಸ್ಪೆಕ್ಟ್ ಕೊಟ್ಬಿಟ್ಟು ನೀವು ರೆಸ್ಪೆಕ್ಟ್ ತಗೊಳ್ಳಿ. ನೀವು ಇಷ್ಟ ಬಂದಂಗೆ ಮಾತಾಡ್ತೀರಾ, ನನ್ನಿಂದನೇ ಹಾಗೆ ಹೀಗೆ ಕಾರ್ಡು ಹಾಳು ಮೂಳು ಮತ್ತು ರೆಸ್ಪೆಕ್ಟ್ ಇಲ್ದಂಗೆ ಮಾತಾಡೋದನ್ನು ನಾವು ನೋಡಿದ್ದೀವಿ. ಇದೆಲ್ಲ ಸರಿನಾ? Right point, get lost. ಅಕ್ಕಾಡಕ್ಕೆ ಇಳಿಬೇಕಂತಪ್ಪ. ಏನು ಗೊತ್ತಾ ಪ್ರಾಬ್ಲಮ್ ಆಗುವಂಥದ್ದಿಲ್ಲಿ, ಅವ್ರಿಗೆ ಯಾವುದು ಫಿಸಿಕಲಿ ಸ್ಟ್ರಾಂಗ್ ಇದ್ದಾರೆ, ನೀವು ನೋಡ್ತಿದ್ದೀರಾ, ಆ್ಯಕ್ಚುಲಿ ಆ ಬಾಡಿನೂ ಕೂಡ ಸ್ಟ್ರಾಂಗ್ ಇರೋಂಗೆ ಕಾಣ್ತಾರೆ, ಓಕೆನಾ. ಸೊ ಹಾಗೆ ಡಾಮಿನೇಟ್ ಮಾಡ್ಬೋದಲ್ಲ, ಅದು ಮಾಡ್ತಿದ್ದಾರೆ ಅಷ್ಟೇ. ಬಟ್ ಬೇರೆ ಟಾಸ್ಕ್ಗಳಲ್ಲಿ ಯಾಕೆ ಬೇರೆಯವ್ರನ್ನ ಬಿಡ್ತಾರೆ ಧನುಷ್ ಅವ್ರನ್ನ ಎಲ್ಲರನ್ನೂ? Because ಕಷ್ಟ ಇತ್ತು, ಯಾವ ಥರ ಹೆಂಗೆ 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 ಯೋಚನೆ ಮಾಡ್ತಾರೆ ಅಂತ ಕ್ಲಿಯರಾಗಿ ಗೊತ್ತಾಗುತ್ತೆ. ಜೊತೆಗೆ ಇಲ್ಲಿ ನೀವು ಅಬ್ಸರ್ವ್ ಮಾಡಿದ್ರೆ ಕಾವ್ಯ ಅವರು ಗೆಲ್ಲಕ್ಕಾಗಿಲ್ಲ. ಒಂದು ವಿಷಯ ಎಲ್ಲರೂ ಅರ್ಥ ಮಾಡ್ಕೋಬೇಕಿರೋದಂದರೆ, ಧನುಷ್ ನಮ್ಮೆಲ್ಲರಿಗೂ ಗೊತ್ತಿರುವ ಹಾಗೆ ಯಾವ ಲೆವೆಲ್ ಟಾಸ್ಕ್ ಕಿಂಗ್ ಅಂತಲೇ ಹೇಳ್ಬೋದು. ಬಟ್ ಎಲ್ಲ ಅವ್ರ ಕಡೆನೇ ಫೇವರ್ ಆಗ್ತಿತ್ತಾ? ಇಲ್ಲ. ಗೆಲ್ಲಕ್ಕಾಗ್ತಿತ್ತಾ? ಇಲ್ಲ. ಅವ್ರಿಗೆ ರಿವಾರ್ಡ್ ಬರ್ತಿತ್ತಾ? ಇಲ್ಲ. ಟೈಮ್ ತೊಗೊಳುತ್ತೆ, ಬಟ್ ಎಫರ್ಟ್ ಆಗ್ತಿದ್ದೀವಾ, ಅದು ಇಂಪಾರ್ಟೆಂಟ್ ಆಗುತ್ತೆ. ಇಲ್ಲಿ ಅಶ್ವಿನಿ ಗೌಡವರು ಯಾಕೆ ಟ್ರಿಗರ್ ಮಾಡುವಂಥ ಕೆಲಸ ಮಾಡ್ತಾರೆ ಅಂದರೆ, ಅವ್ರು ಸೋತಿದ್ದಾರೆ, ಸೊ ನೀನು ಸೋತಿದ್ಯಾ, ನೀನೇನೂ ಅಲ್ಲ ಅನ್ನೋ ರೀತಿ ಬಾ ನೋಡೋಣ ಆ ಕಡೆಗೆ ಅನ್ನೋ ರೀತಿ ಕರೀತಾ ಇದ್ದಾರೆ. ಬಟ್ ಅವ್ರು ಗೆದ್ದಿದ್ದಾರಲ್ಲ, ಅದಿರುತ್ತೆ. ಹಾಗಾಗಿ ಯೋಗ್ಯತೆ ಇಲ್ಲ, ಆಟದ ಗೆಲ್ಲಕ್ಕೆ ಅದೇ ವಿಷಯ ಬರ್ತಿರುವಂಥದ್ದು, ಓಕೆನಾ? ನಾನು ಹೇಳಿದ್ನಲ್ಲ, ಇಲ್ಲಿ ಆಲ್ರೆಡಿ ಒಂದು ಟ್ರಿಗರ್ ಮಾಡೋದು ಹೇಗೆ ಅಂತ ಎಲ್ಲರಿಗೂ ಕೂಡ ಗೊತ್ತಿದೆ, ಅದನ್ನು ಮಾಡ್ತಾ ಇದ್ದಾರೆ
ಬಿಗ್ ಬಾಸ್ ಇಂದು ರಾತ್ರಿ 9:30ಕ್ಕೆ.
ನೋಡಿ. ಇವಾಗ ನಾನು ಕಂಪ್ಲೀಟ್ಲಿ ಅಶ್ವಿನಿ ಮೇಡಮ್ ರೈಟ್ ಅಂತ ವಾದ ಮಾಡ್ಬೋದು. ಯಾವಾಗ ರೆಸ್ಪೆಕ್ಟ್ ಕೊಟ್ಟು ಮಾತಾಡೋಣ, ಏನೇ ಅಂತೆಲ್ಲ ಮಾತಾಡ, ನೀನು ಅಂತ ಮಾತಾಡ ಅಂತ ಬಂದಾಗ ಅದು ಕಂಪ್ಲೀಟ್ಲಿ ಅಶ್ವಿನಿ ಮೇಡಮ್ ರೈಟ್ ಅಂತ ನಾನು ವಾದ ಮಾಡ್ಬೋದು. ಬಟ್ ವಾದ ಮಾಡೋಕೆ ಇವ್ರು ಬಿಡ್ತಾರಾ? ಬಿಡಲ್ಲ. ಏನು ಮಾಡ್ತಾರೆ ಗೊತ್ತಾ? ನೆಕ್ಸ್ಟ್ ಸೆಕೆಂಡ್ಗಳೆಲ್ಲ ಇವರು ನೀನು ಯಾವಳೆ, ಮುಚ್ಕೊಂಡು ಕೂತ್ಕೋ, ಬಿತ್ಕೋ, ಅದು ಆಳು ಮೂಳು ಇವೆಲ್ಲ ಬರುತ್ತೆ. ಸೊ ನೀವು ಹಿಂಗೆಲ್ಲ ಮಾತಾಡೋದಾದರೆ ಬರೀ ನೀನು ತಾನು ಅನ್ನೋದಕ್ಕೆ ಯಾಕ್ರಪ್ಪ ಅಷ್ಟೊಂದು ಹರ್ಕೋತೀರಾ? ಅದು ತಪ್ಪಲ್ವಾ? ನೋಡೋ ಜನಕ್ಕೆ ಅನ್ಸಲ್ವಾ, ಇವರೇ ಇಷ್ಟು ಮಟ್ಟಿಗೆ ಹೇಳ್ತಾರೆ, ಅವರೇ ತಪ್ಪುಗಳು ಮಾಡ್ತಾರೆ ಅಂತ. ಇವಾಗ ನಾವು ಅವ್ರನ್ನ ಡಿಫೆಂಡ್ ಮಾಡ್ಕೋಬೇಕು, ಅವ್ರು ಸರಿ ಅಂತ ಹೇಳಬೇಕು ಅಂದರೆ ಇವರು ಕೂಡ ಎಲ್ಲ ಫುಲ್ ಕಂಪ್ಲೀಟ್ ರೆಸ್ಪೆಕ್ಟ್ ಮಾತಾಡಬೇಕಾಗತ್ತೆ. ಅದು ಮಾಡ್ತಾರಾ? ಖಂಡಿತವಾಗ್ಲೂ ಮಾಡಲ್ಲ. ಇದೇ ಕತೆ ನಡೀತಿರುವಂಥದ್ದು ಈ ಸೀಸನು. ನೋಡುವ ಏನು ಮಾಡ್ತಾರೆ ಏನು ಕತೆ ಅಂತ. ಬಟ್ ಇಲ್ಲಿ ನನ್ನ ಪ್ರಕಾರ ಡಿಸ್ಕಷನ್ ಬಗ್ಗೆ ಅವರ ಪರ್ಸ್ಪೆಕ್ಟಿವ್ ಇದೆ. ನಾನು ಹೇಳಿದ್ನಲ್ಲ, ಡಿಸ್ಕಷನ್ ಆಗುವಂಥದ್ದು ಏನಿದೆ ಒಳ್ಳೇದೇ, ಬಟ್ ಅದನ್ನು ವಾದ ಥರ ಕನ್ವರ್ಟ್ ಮಾಡ್ಕೊಳ್ಳೋಂಥ ಸಂದರ್ಭ ಬರುತ್ತೆ ಅಂತ ಕಾವ್ಯಗಳು ಅನ್ಸಿರೋದ್ರಿಂದ ಅದರಿಂದ ದೂರ ಇದ್ದಾರೆ. ಬಟ್ ಇಲ್ಲಿ ಡಿಸ್ಕಷನ್ನೇ ಮಾಡಬೇಕು, ನಮ್ಮ ಮಧ್ಯೆ ಇರೋದನ್ನು ಕ್ಲಿಯರ್ ಮಾಡ್ಕೋಬೇಕಂತ ನಿಜವಾಗ್ಲೂ ಅವ್ರ ಮನಸ್ಸಲ್ಲಿ ಇತ್ತು ಅನ್ನೋದಾದರೆ ಖಂಡಿತವಾಗ್ಲೂ ಅವರು ಆ ಸ್ಟೇಜ್ಗೋಸ್ಕರ ಕಾಯೋ ಅವಶ್ಯಕತೆ ಇರೋದಿಲ್ಲ. ಯಾವುದೋ ಎಲ್ಲೋ ಒಂದು ಜಾಗದಲ್ಲಿ ನಿಂತ್ಕೊಳ್ಳೋ ಅವಶ್ಯಕತೆ ಇಲ್ಲ. ಎಲ್ಲಿ ಬೇಕಾದ್ರೂ ಯಾವ ಟೈಮ್ ಬೇಕಾದರೂ ಅದನ್ನು ಕ್ಲಿಯರ್ ಮಾಡ್ಕೋಬೋದು. ಬಟ್ ಇವ್ರ ಉದ್ದೇಶಗಳೇನಿರುತ್ತೆ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಅದನ್ನು ಇಟ್ಕೊಂಡು ನೀವು ಅಲ್ಲಿ ಬರಲಿಲ್ಲ ಅಂದ್ಬಿಟ್ಟು ಅದನ್ನೇ ಇಟ್ಕೊಂಡು ನೆಗೆಟಿವ್ ಮಾಡುವಂಥ ಪ್ರಯತ್ನಗಳು ಕೂಡ ಆಗ್ಬೋದು. ನಾವು ಹೆಂಗೆ ಯೋಚನೆ ಮಾಡ್ತೀವಿ ಹಾಗೆ. ಸೊ ಇದ್ರ ಬಗ್ಗೆ ನಿಮಗೆ ಅನ್ಸುತ್ತೆ ಕಮೆಂಟ್ ಸೆಕ್ಷನ್ ತಿಳಿಸಿ. ಸಿಗೋಣ ಮತ್ತೆ. Thank you guys, love you guys, bye.